ಈ ಸೀಮೆಗೆ ಶಿವ ನೀಡಿದ ವರವು, ಈ ಊರಿಗೆ ಬಹಾಲದ ಮರವು.
ರುದ್ರ, ಬೆಂಗಳೂರಿನಿಂದ ಯಾವಾಗ ಬಂದಿಯೋ?
ಅಪ್ಪವ್ರ, ನಿನ್ನೆ ರಾತ್ರಿನೇ ಬಂದಿರಿ. ಬರ್ಬೇಕಾದ್ರ ಬಹಳ ಹೊತ್ತಾಗಿತ್ರು, ಅದಕ್ಕೆ ಈ ಮನೆ ಕಡೆ ಬರೋಕ್ಕಾಗ್ಲಿಲ್ರಿ.
ಆ ರುದ್ರ, ಸರಿ, ಒಳಗಡೆ ನನ್ನ ಪಾದರಕ್ಷೆಗಳಿವೆ, ತೆಗೆದುಕೊಂಡು ಬಾ.
ಆಯ್ತು ರೀ ಅಪ್ಪವ್ರ.
ಈ ಸೀಮೆಗೆ ಶಿವ ನೀಡಿದ ವರವು, ಈ ಊರಿಗೆ ಬಹಾಲದ.
ರುದ್ರ, ನಿನಗೆ ಎಷ್ಟು ಸಾರಿ ಹೇಳಬೇಕು ನನ್ನ ಪಾದರಕ್ಷೆಗಳನ್ನು ಕೈಯಿಂದ ಹಿಡಿದುಕೊಂಡು ಬರಬೇಡ ಎಂದು? ನೀನು ಈ ಮನೆಯಲ್ಲಿ ದುಡಿಯುವ ಆಳು ಮಗ ಅಂತ ನಾನು ತಿಳಿದಿಲ್ಲೋ, ಈ ಮನೆಯ ಮಗನೆಂದು ತಿಳಿದುಕೊಂಡಿದ್ದೇನೆ. ನೀನು ಈ ರೀತಿ ಮಾಡುವುದು ನನ್ನ ಮನಸ್ಸು ಒಪ್ಪದು ರುದ್ರ, ನನ್ನ ಮನಸ್ಸು ಒಪ್ಪದು.
ಯಾಕ್ರಿ ಅಪ್ಪವ್ರ, ಯಾಕ್ರಿ?
ನೋಡು ರುದ್ರ, ನೀನು ಈ ಮನೆಯಲ್ಲಿ ದುಡಿಯುವ ಹಾಳಲ್ಲ. ಈ ಮನೆಯಲ್ಲಿ ನೀನು 25 ವರ್ಷಗಳಿಂದ ದುಡಿತಾ ಬಂದಿರುವಿ. ಮೇಲಾಗಿ ನನ್ನ ವಯಸ್ಸಿನ ಸರಿಸಮನಾದ ಮನುಷ್ಯ ನೀನು. ನೀನು ಈ ರೀತಿ ಕೀಳು ಕೆಲಸ ಮಾಡುವುದನ್ನು ನೋಡಿದರೆ ಛೇ ಛೇ, ನನ್ನ ಮನಸ್ಸು ಒಪ್ಪದು ರುದ್ರ, ನನ್ನ ಮನಸ್ಸು ಒಪ್ಪದು.
ಯಾಕೆ ಒಪ್ಪೋದಿಲ್ರಿ ಅಪ್ಪವ್ರ, ಯಾಕೆ ಒಪ್ಪೋದಿಲ್ಲ? ನಾನು ಎಷ್ಟಾದರೂ ನಿಮ್ಮ ಮನೆಯ ಹಾಳು.
ರುದ್ರ, ಹಾಗಂತ ನೀನು ತಿಳಿದುಕೊಂಡಿದ್ದೀಯಾ, ನಾವು ತಿಳಿಯಬೇಕಲ್ಲ ರುದ್ರ. ನೀನೊಬ್ಬ ಈ ಮನೆಯ ಅಭಿಮಾನ ಒತ್ತಿರ್ತಕ್ಕಂಥ ಮಗನು, ಅಲ್ಲದೆ ನಮ್ಮ ಮನೆಯ ಮಾನ ಉಳಿಸುವ ಮಾನವಂತ ಮನುಷ್ಯ ನೀನು.
ದಣ್ಯರ, ನನ್ನನ್ನು ನೀವು ಬಹಳ ನಂಬಿದ್ದೀರಿ.
ನಂಬಬೇಕು ರುದ್ರ, ನಂಬಿದವರನ್ನು ನಂಬಲೇಬೇಕು.
ಇಷ್ಟು ಸಾಕ್ರಿ ದಣ್ಯರ, ನಮ್ಮ ಜೀವನ ಇರೋ ತನಕ ಎಲ್ಲರೂ ನಗು ನಗುತ್ತ ಸ್ವರ್ಗದಂಗ ಕಾಲ ಕಳೆದು ಹೋದ್ರೆ ಸಾಕ್ರಿ ದಣ್ಯರ, ಕಾಲ ಕಳೆದು ಹೋದ್ರೆ ಸಾಕು. ಹಾ ದಣ್ಯರ, ಅವರು ಇತ್ತ ಕಡೆನ ಬಂದ್ರಿ.
ರುದ್ರಣ್ಣ, ಯಾವಾಗ ಬಂದಿಪ್ಪ ಬೆಂಗಳೂರಿಂದ?
ಅವರ ನಿನ್ನೆ ರಾತ್ರಿನೇ ಬಂದಿರಿ. ಅವರ ಬೆಂಗಳೂರಾಗಿರೋ ನಿಮ್ಮ ಮಾತೇಶ ದಣಿನ ಬಿಟ್ಟು ಬರ್ಬೇಕಾದ್ರೆ ನನ್ನ ಮನಸ್ಸು ಬಹಳ ನೊಂದ್ಕೊಂತ್ರಿ.
ಯಾಕಪ್ಪ?
ಮತ್ತು ನಿಮ್ಮ ತಂಗಿಯರ ನನಗೆ ಸಮಾಧಾನ ಹೇಳಿ ಕಳಿಸ್ಕೊಟ್ರಿ.
ನಿಜ ರುದ್ರಣ್ಣ, ಯಾಕಂದ್ರೆ ಅವನೇನು ಚಿಕ್ಕವನಿದ್ದವನಲ್ಲ, ಹೆತ್ತವ್ರನ್ನ ಮರೆತಿರ್ಬೇಕಾದ್ರೆ ಅವನ ಬುದ್ಧಿ ಇನ್ನೂ ಬೆಳಿಬೇಕು. ಅದಕ್ಕೆ ಅವನು ದೊಡ್ಡ ವಿದ್ಯಾವಂತನಾಗ್ಬೇಕೆಂಬ ಆಸೆಯಿಂದ ತಾನೇ ನಾನು ಅವನನ್ನ ಬೆಂಗಳೂರಿಗೆ ಕಳಿಸಿದ್ರು.
ಖಂಡಿತವಾಗಿಯೂ ಅವನು ದೊಡ್ಡ ವಿದ್ಯಾವಂತನಾಗ್ತಾನ್ರಿ ಅವರ. ಯಾಕೆ ನಮ್ಮ ಸಣ್ಣ ದಣ್ಯರಂಗ ಸುತ್ತು 40 ಹಳ್ಳಿಯೊಳಗ ಹೆಸರು ಗಳಿಸ್ತಾನ್ರಿ. ನಿಮಗೂ ಇದ್ದೊಬ್ಬನೇ ಮಗ, ಹೆಣ್ಣಂದ್ರೂ ಅವನೇ, ಗಂಡಂದ್ರೂ ಅವನೇ, ಮುಂದೆ ಈ ಮನೆಗೆ ಯಜಮಾನ ಆಗುವವನು ಅವನೇ.
ಹೌದು, ನಿಮ್ಮ ಮಾತು ಸತ್ಯವಾಗಿದೆ. ಯಾಕಂದ್ರೆ ಇರೋ ಒಬ್ಬನೇ ಮಗ, ಅಂಥ ಮಗನನ್ನು ಪಡಿಬೇಕಾದ್ರೆ ನಾನು ಎಷ್ಟೋ ಪುಣ್ಯ ಮಾಡಿ ಬಂದಿದ್ದೀನಿ. ಅದು ಅಲ್ಲದೆ ಇನ್ನು ಮುಂದೆ ನನಗೆ ಮಕ್ಕಳಾಗೋದಿಲ್ಲ ಅಂತ ಬೇರೆ ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ. ಆದರೆ ಮಹಾಂತೇಶನೇ ನನ್ನ ಮಗ ಆಗಿ ಪಡೆದಿದ್ದೀನಲ್ಲ, ಅದು ನನ್ನ ಪುಣ್ಯ, ಅದು ನನ್ನ ಪುಣ್ಯ. ಅದಕ್ಕೆ ಆ ದೇವರು ಅಂಥ ಮಗನ ನನಗೆ ಕರುಣಿಸಿದ್ದಾನೆ.
ನೋಡು ಮಾದೇವಿ, ನೀನು ಮಗನನ್ನು ಅಡಿಯಬೇಕಾದರೆ ನೀನೊಬ್ಬಳೇ ಹರಕೆ ಹೊತ್ತಿಲ್ಲ, ಆ ರುದ್ರ ಕೂಡ ಹರಕೆ ಹೊತ್ತಿದ್ದಾನೆ.
ಅಂದ್ರೆ ನಿಜ ರುದ್ರಣ್ಣ?
ಹೌದು ಮಾದೇವಿ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿದರೆ ಈ ಊರಿನಲ್ಲಿರುವ ಎಲ್ಲ ದೇವರಿಗಳಿಗೂ ತುಪ್ಪದ ಅಭಿಷೇಕ ಮಾಡಿಸಿಕೊಂಡು ಬರುತ್ತೇನಂತ ರುದ್ರ ಹರಕೆ ಹೊತ್ತಿದ್ದ. ರುದ್ರ ಈ ಮನೆಯಲ್ಲಿ ಸಣ್ಣವನಾಗಿ ದುಡಿದರು ಈ ಮನೆಯ ಬಗ್ಗೆ ದೊಡ್ಡ ಅಭಿಮಾನವನ್ನು ಇಟ್ಟುಕೊಂಡಿದ್ದಾನೆ ಮಾದೇವಿ.
ರುದ್ರಣ್ಣ, ನಿನ್ನದೆಂಥ ಬಂಗಾರದಂಥ ಮನುಷ್ಯ. ವಯಸ್ಸಿನಲ್ಲಿ ನೀನು ಚಿಕ್ಕವನಾದರೂ ಬುದ್ಧಿಯಲ್ಲಿ ನಮ್ಮನ್ನೆಲ್ಲ ಮೀರಿಸ್ಬಿಟ್ಟೆ. ನಿನ್ನಂಥ ಒಳ್ಳೆ ಮನುಷ್ಯನಿಗೆ ದೇವರೆನ್ನಬೇಕು, ದೇವ ಮಾನವನೆನ್ನಬೇಕು ತಿಳಿಯದಾಗಿದೆ. ನೋಡು, ನಿನಗೂ ಮಕ್ಕಳಿಲ್ಲ, ಆದರೂ ಮತ್ತೊಬ್ಬರ ಹಿತವನ್ನೇ ನೀನು ಬಯಸ್ತಿದೀಯ ಅಂದಾಗ ಆದಷ್ಟು ಬೇಗ ನಿನಗೂ ಮಕ್ಕಳಾಗ್ಲಿ ಅಂತ ಆ ದೇವರ ಹತ್ರ ನಾನು ಆರ್ಕೆ ಮಾಡ್ಕೋತೀನಿ. ಈಗ ಸಮಾಧಾನ ಆಯ್ತಾ?
ದಣ್ಯರ ಮಾತ್ನ್ಯಾಗ ವಿಷಯ ಹೇಳೋದೇ ಮರ್ತು ಬಿಟ್ಟಿದ್ದೆ. ಈಗ ನನ್ನ ಹೆಂಡತಿ
ನಿನ್ನ ಹೆಂಡತಿ ಏನಾಯ್ತು ನಿನ್ನ ಹೆಂಡತಿಗೆ?
ಗರ್ಭವತಿ ರೀ ಅಪ್ಪರ. ಅಡಿಯಾಕಂತ ತವ್ರ ಮನೆಗೆ ಹೋಗ್ಯಾಳ್ರಿ. ನಾನು ಸಹಿತ ನನ್ನ ಹೆಂಡತಿ ಊರಿಗೆ ಹೊಂಟೀನ್ರಿ ಅಪ್ಪರ ಇವತ್ತು.
ಹಾ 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 ಹೋಗದೆ ಏನ್ ಮಾಡ್ತೀಯ? ಹೋಗೇ ಹೋಗ್ತೀಯ. ನೋಡು ರುದ್ರ, ಈ ವಿಷಯವನ್ನು ನೀನು ಮೊದಲೇ ನಮಗೇಕೆ ತಿಳಿಸಲಿಲ್ಲ? ನಾವು ನಿನ್ನ ಮನೆಗೆ, ನಾನು ನನ್ನ ಹೆಂಡತಿ ನಿನ್ನ ಮನೆಗೆ ಬಂದು ನಿಮ್ಮಿಬ್ಬರಿಗೆ ಸೀಮಂತ ಕಾರ್ಯ ಮಾಡಿ ಬರುತ್ತಿದ್ದೆವು. ಈ ವಿಷಯ ತಿಳಿಸಬಾರದೆ?
ತಿಳಿಸ್ಬೇಕಂದ್ರೆ ದಣಿ, ಯಾಕೋ ಚೂರು ನಾಚಿಕೆ ಬಂದಂಗಾತು, ಅದಕ್ಕೆ ತಿಳಿಸ್ಲಿಲ್ಲ ನೋಡ್ರಿ ಅಪ್ಪವ್ರ.
ನೋಡು ರುದ್ರ, ಎಂಥ ಹುಚ್ಚನೋ ನೀನು. ಬಿಚ್ಚು ಮನಸ್ಸು ಇದ್ದವರ ಮುಂದೆ ಯಾವತ್ತೂ ವಿಷಯವನ್ನು ಮುಚ್ಚಿಡಬಾರದು. ಮೆಚ್ಚಿಕೊಳ್ಳುವಂಥ ಮಾತಿಗೆ ಯಾವತ್ತೂ ನಾಚಿಕೊಳ್ಳಬಾರದು. ಇರಲಿ, ನಿನ್ನ ಮಗಳು ನಿನ್ನ ಹೆಂಡತಿ ಹೆರಿಗೆ ಆದ ನಂತರ ನನ್ನ ಮನೆಗೆ ನೀನು, ನಿನ್ನ ಮಗ, ನಿನ್ನ ಹೆಂಡತಿ ನೇರವಾಗಿ ಬಂದು ಬಿಡಿ. ನಾನು ಮಾದೇವಿ ನಿನ್ನ ಮಗನ ಕೊರಳಲ್ಲಿ ಚಿನ್ನದ ಸರ ಹಾಕಿ ನಿಮ್ಮ ಮನೆಗೆ ಕಳಿಸಿಕೊಡುತ್ತೇವೆ.
ಏನ್ರಿ ಯಜಮಾನ್ರಿ, ಅಂದ್ರೇನು ಗಂಡು ಮಗು ಹುಟ್ಟಿದ್ರಷ್ಟೇ ಚಿನ್ನದ ಸರ ಹಾಕ್ಬೇಕು, ಹೆಣ್ಮಗು ಹುಟ್ಟಿದ್ರೆ ಬೇಡ ಅಂತೀರಾ? ಆಹಾ ಹಾ ಹಾ, ನೀವು ಸುಮ್ಮನೆ ರೀ. ರುದ್ರಣ್ಣ, ನೀನು ಹೆಣ್ಣು ಮಗು ಹುಟ್ಟಿದ್ರೆ ನಮ್ಮ ಮನೆಗೆ ಧೈರ್ಯದಿಂದ ಕರ್ಕೊಂಬ, ನಾನು ನಿಮ್ಮ ಹೆಣ್ಣು ಮಗುಗೆ ಬಂಗಾರ ಪದಕ ಹಾಕಿ ಕಳಿಸ್ತೀನಿ ನಾ.
ನೋಡ್ರಿ, ಮೊದಲು ನನ್ನ ಹೆಂಡತಿ ತಣ್ಣಗೆ ಆಡ್ಕೊಂಡು ಬರಲಿ, ಆಮೇಲೆ ಯಾರ್ಯಾರು ಏನೇನು ಹಾಕ್ಬೇಕಂತ ಅನ್ಕೊಂಡಿರಿ ಹಾಕುವಂತ್ರಿ, ಯಾರು ಬೇಡ ಅಂತಾರ. ಈಗ ಸದ್ಯಕ್ಕೆ ನಾನು ನನ್ನ ಹೆಂಡತಿ ಊರಿಗೆ ಹೋಗಿ ಬರ್ತೀನಿ ರೀ ಅಪ್ಪರ, ಆಶೀರ್ವಾದ ಮಾಡ್ರಿ.
ಇಲ್ಲ ಇಲ್ಲ,
ಇಲ್ಲ ರುದ್ರ, ನೀನು ಗಂಡು ಮಗುವನ್ನೇ ಹಡಿ.
ಈ ಸತಿ ನೀನ್ ಇಲ್ಲ ರೀ, ಅವನ್ ಹೆಂಡತಿ ಅಡಿಯೋದು ಹೆಣ್ಣು ಮಗುನೇ.
ಇಲ್ಲ, ನಾನು ಹೇಳ್ತಾ ಇದ್ದೇನೆ, ಅವನು ಗಂಡೇ ಹಡಿತಾನೆ.
ಹಾ ಹಾ, ಹೆಣ್ಣು.
ಅಪ್ಪರ ನನಗೆ ಆಶೀರ್ವಾದ ಮಾಡ್ರಿ.
ಮಾದೇವಿ, ರುದ್ರ ಚಿನ್ನದಂಥ ಮನುಷ್ಯ.
ರುದ್ರ ಚಿನ್ನದಂಥ ಮನುಷ್ಯ, ನೀವು ಬಂಗಾರದ ಮನುಷ್ಯರು.
ಮತ್ತೆ ನೀನು?
ಓಹೋ, ಅದನ್ನ ಬೇರೆ ನಾನು ಹೇಳ್ಬೇಕಾ? ನಾನೇನಂತ ನಿಮಗೆ ಗೊತ್ತಲ್ವೇ?
ನೀನು ಅಂತಿಂತ ಹೆಣ್ಣಲ್ಲ, ನೀನು ಮಹಾಲಕ್ಷ್ಮಿ.
ಬಾಬಾ, ನಾನು ಮಹಾಲಕ್ಷ್ಮಿ ಆದ್ರೆ ತಾವು ಮಹಾ ರಸಿಕರು ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀರಲ್ಲ ರೀ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಸಂಗಾತಿಯೇ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಈ ಬಾಲ ಬಲ್ಲಿಗೆ ನೀನಾದೆ ಕಾಣಿಗೆ, ಈ ಬಾಲ ಬಲ್ಲಿಗೆ ನೀನಾದೆ ಕಾಣಿಗೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಸಂಗಾತಿ. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲಿ ನೆಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದ ನೆಲ್ಲಿ ನೆಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಸಂಗಾತಿ.
I love you. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಸಂಗಾತಿ. ಬೇಲೂರ ಬಾಲೆಯಂತೆ ನೀನೆಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀನೆಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಸಂಗಾತಿ. ಲಾ ಲಾ ಲಾ.